ಸ್ಟಾರ್ ಲಪಂಗ ರಾಜ. ರೆಡಿ, ಅದಕ್ಕಿಂತ ಮುಂಚೆ ಅದ್ಭುತವಾದ ನೃತ್ಯ ಇದಾದ.
ಎಲ್ಲಾರು ದಾದಾಗಳ. ಹಲೋ, ಇಕ್ಕೋ ಇಕ್ಕೋ ತೆಗಿಮಮ್ಮ. ಓಕೆ, ಆರಾಮ ಮಮ್ಮ ಎಲ್ಲರೂ? ಓಕೆ. ಇಲ್ಲ, ಆ್ಯಕ್ಚುಲಿ ಹೇಳ್ಬೇಕಂದ್ರೆ ದಂಡಿ ಕೂತೀನಿ ಆರ್ ಸಿ ಮ್ಯಾಚ್ ನೋಡ್ಕೋತ, ಅದು ಮುಗಿಸೇ ಬರ್ಬೇಕಂತ ಲೆಕ್ಕದಾಗಿನಿ. ರಜತ ಪಟಿದಾರ ಏನು ವಿಕೆಟ್ ಆದ ಎದ್ದು ಇತ್ತ ಬಂದ್ವಿ. ಕೈ ಇನ್ನ ಐತಿ ಐತಿ ಐತಿ, ಕಪ್ ಈ ಸಲ ನಮ್ಮದು ಐತಿ, ತಲೆ ಕೆಡ್ಸ್ಕೊರಂಗಿಲ್ಲ. ಆರಾಮ್ರ ಅಕ್ಕಾರ ಎಲ್ಲಾರು? ಸಿಗವ ಆರಾಮ? ಅವು ನಗತಾಳ. ಕಾಕಾನ ಎಲ್ಲಿ ಭೇಟಿ? ಅವನ ಮನ್ಯಾಗ ಡಬ್ ಮೈಲಿಸ್, ನೀ ಇಲ್ಲಿ ಆರಾಮ ಆರ್ಕೆಸ್ಟ್ರಾ ನೋಡಕ್ಕೆ ಬಂದಿವಿ. ಹಾಂ, ಹೆಂಗೈತಿ ಈಗ? ನಿಮಗೂ ಏನು ಹೇಳೋದು ಅನಿವಾರ್ಯವ, ಯಾಕಂದ್ರೆ ನೀವು ಧಾರಾವಾಹಿ ಎಟ್ ನೋಡೋರ, ಉಳ್ಕಿದ್ದು ಏನು ನಿಮ್ಗೆ ಸಿಗಂಗಿಲ್ಲ. ಈ ಎಲ್ಲ ಮ್ಯಾಳ ಸಿನಿಮಾ ಥಿಯೇಟ್ರ್ ಅಲ್ಲಿ ಇಲ್ಲಿ ಎಲ್ಲ ಅಡ್ಡಾಡ್ತೈತಿ, ನೀವು ಎಲ್ಲಿ ಹೋಗಾರ ಬಿ? ರೊಟ್ಟಿ ಬಿಡಿದು ಧಾರಾವಾಹಿ ನೋಡುದು, ರೊಟ್ಟಿ ಬಿಡಿದು ಧಾರಾವಾಹಿ ನೋಡುದು. ನೋಡ್ತೀರಿಲ್ರಿ ಅಕ್ಕ? ನೋಡ್ತೀರಿಲ್ರಿ? ಅವು ನಮ್ಮ ಅಕ್ಕ ಜೂಮ್ ಹಾಕ್ತಾಳ ಯವ್ವ. ಹೆಂಗಾಗೈತಿ? ನಾವು ಮ್ಯಾಲ ಎಲ್ಲಾರ ಕಡೆ ಇವ್ರ ಕಡೆ ಮೊಬೈಲ್ ಪೊಬೈಲ್ ಅದಾವ, ನಿಮ್ಮ ಕಡೆ ಅಟ ಆದಟ್ರ ಕಡಿಮೆ ಇರ್ತಾವ ಕರೆ. ನೀವು ಈಗ ಮನ್ಯಾಗ ಚಾಲು ಮಾಡಿ ಬಿಟ್ಟಿರಿ. ನಾನು ನಂದಿನಿ ಆ ಚಾಲು ಮಾಡಿರಿ.
ಜೋರಾದ ಚಪ್ಪಾಳೆ ಮುಖಾಂತರ ಲಪಂಗ ರಾಜ ಅವರನ್ನ ವೇದಿಕೆಗೆ ಬರಮಾಡಿಕೊಳ್ಬೇಕು.
ಹಲೋ, ಕಾಮಿಡಿ ಮಾತುಗಳ ಒಂದ್ ಎರಡು ಆಮೇಲೆ ಇರಲಿ, ಒಂದ್ ಎರಡು ಮಾತು ಹೇಳ್ತೀನಿ ಹಂಗ ತಪ್ಪು ತಿಳ್ಕೊಬೇಡ್ರಿ ಮಮ್ಮ ಬರ್ಯ. ಹೇಳೆ, ನಾವು ನಮ್ಮ ಊರಿಗೆ ಕಾಮಿಡಿ ಮಾಡಕ್ಕೆ ಕರ್ಸಿದ್ದು ಇವೇನು ಕಿಸಾಮತಿ ಮಾಡತ್ತ ಅನ್ನಕ್ ಹೋಗ್ಬೇಡ. ಒಂದು ಮಾತು ಹೇಳ್ತೀನಿ, ತಪ್ಪು ತಿಳ್ಕೊಬೇಡ. ಡೈಲಾಗ್ ಇನ್ನೊಂದು ಗಜಿಬೀಜ ಹಾಡ ಬರ್ದೀನಿ, ಒಂದು ನಾಲ್ಕ ಲೈನ ಗಣಪತಿ ಡಿ ಜೆ ಮಾಡಿ ಅದನ್ನೊಂದು ಹಾಡಿ ಹಾಕಿನ ಕುಣ್ಸುನ್. ಯಾಕಂದ್ರೆ ಪೇಮೆಂಟ್ ತೊಗೊಂದಳಕ್ಕೆ ಎದ್ ಬಾರ ಬಾಯಿ ಏನ ನೀನು ಮನ್ಯಾಗ ಮೂರು ಪ್ಲೇಟ್ ಹಿಂಗೆ ರೈಸ್ ಬಡ್ದಾಳ, ನಿಲ್ಲಕ ಆಗತ್ತಕಿ ಜೋಲಿ ಹೊಂಟೈತಿ ಹಿಂಗೆ ತಳಗ ಹೊಂಟಾಳ ಬರೀ ಬರೀ. ಹಾ ನನ್ನ ಮರ್ಜಿ ಹಾಡುವಾಟ ಕ್ಯಾಪಿಸಿಟಿ ಇಲ್ಲಿ ಹೇತ್ಕೊಂಡು ಬಿಡ್ತಾನ ನಾ ಗಪ್ಪ. ಹಾಕೆ ಚಾಲು.
ಹರಿದೈತಿ
ನೀ ಅದಿಯ ಹುಚ್ಚ ಕೋಳಿ ಪುಚ್ಚ ಆಡ್ತೇನೆ ಮಟಕಂತೆ ಗುಡ್ಡ ಕೌಳೆ ಪಚ ಪಚ. ಬಿಡ್ತೇನ್ರಿ ಬಿಡ್ತೇನ್ರಿ ನಿಮ್ಮ ಸಲುವಾಗಿ ಬಿಡ್ತೇನ್ರಿ, ನೀವು ನನ್ನ ಲವರ್ ತಮ್ಮ. ಓಕೆ, ಈಗ ಚಿಗವ್ ಕನ್ಫ್ಯೂಸ್ ಆಗಿರ್ಬೇಕಿದೆ ಅಂತ ಹಾಡು ಹಾಡತನ ಪಿಸ್ರಿವ. ಇದೆಲ್ಲ ಮೊಬೈಲ್ ಕಾಲ್ ಬೇ ಮೊದಲ ಚ ಪದ್ಧತಿ ಎಲ್ಲ ತಿಳಿಯೋಂಗ ಹಾಡು ಬರ್ತಿದ್ದು, ಈಗ ಏನಿಲ್ಲ. ಹಾ ಜಪಕ್ ಜಪಕ್ ಅಂತ ಏನು ಏನು ಏನ್ ಜಪಕ್ ಜಪಕ್ ಅಲ್ಲಿ ಕೂತಾಳ ನೋಡಕ್ಕೆ ಜಪಕ್ ಜಪಕ್ ಮೂರು ಫೂಟ್ ಅದಾಳ, ಈಗ ಬರ್ತಾಳ ನೋಡಿ. ಏನ್ ಜಪಕ್ ಜಪಕ್ ಅಂದ್ರೆ ಏನು? ಮೊದ್ಲಿನ ಕಾಲ ಬ್ಯಾರೆ ಐತ್ರಿ, ಈಗಿನ ಕಾಲ ಬ್ಯಾರೆ ಇತ್ತು. ಯಾಕಪ್ಪ ಅಂದ್ರೆ ಲಪಂಗ ರಾಜ ಪದೇ ಪದೇ ಕೆಲವೊಂದು ಮಾತುಗಳ ರಿಪೀಟ್ ಹೇಳ್ತಿರ್ತಾನೆ, ಕಾಲ ಚೇಂಜ್ ಆತು ಕಾಲ ಚೇಂಜ್ ಆತು ಅಂತೇಳಿ. ಈಗಿನ ಕಾಲಕ್ಕ ಮೊದ್ಲಿನ ಕಾಲ ಭಾಳ ಫರಕ್ ಐತ್ರಿ. ಹಬರೇಡ್ ಕಾಲ ಹಬರೇಡ್ ಕಾಲ ಅನ್ನಕ ಒಂದು ಎಕ್ಸಾಂಪಲ್ ಒಂದು ಹುಡುಗದ ಅಂತ ತೋರ್ಸಂಗಪ್ಪ. ಏ ಬಾರೇ ಅದು ಬಾರ ಏ
ನಮ್ ತಮ್ಮನೂ ಬಂದಾನ್ರಿ, ಮಲ್ಯ ಮಲ್ಯ ಬಂದಾನ್.
ನೆಲ ಏ ಚಿಗವ್ವ ಕಾಲ ಚೇಂಜ್ ಆಗೈತಿ. ಹಬರೇಡ್ ಕಾಲ ಅನ್ನಕ ಎ ಬಿ ಸಿ ಇಲ್ಲಿ ತರಾಕ ನಿನ್ ಸಂಬಂಧ ಸ್ಪೆಷಲ್. ಇವನ್ ವಯಸ್ಸು ಬರ್ರಿ ಈಗ ಇಪ್ಪತ್ತೊಂದು ಚಾಲು ಆಗ್ಯಾವ. ವೈಟ್ ನೋಡ ಒಂದ್ ಏ ನೆಲ ಹೆಂಗ ಅದಾನಂದ್ರ ನನ್ನ ಟೀಮ್ದಾಗ ಇರ್ತಾನ, ವಿಡಿಯೋದು ಮಾಡ್ತಾನ ನನ್ನ ಜೋಡಿ. ಜಳಕಂತೂ ಒಟ್ಟ ಗೊತ್ತಿಲ್ಲ ಅವಂಗ. ನೆಲ್ಲ ಸೀದಾ ಹಿಂಗೆ ನೆಲ್ಲ ನೆಲ್ಲ ಸೀದಾ ದೀಪಾವಳಿ ದೀಪಾವಳಿ ಗಟ್ಟ ಜಳಕ ಅದು ನಾಲ್ಕುನೂರು ರೂಪಾಯಿ ಕೊಟ್ಟು ಸರ್ವಿಸಿಂಗ ಹೋಯ್ತು ಅವನು. ಹಂಗ ಜಳಕಿಲ್ಲ, ಅಲ್ಲಿ ಪೈಪ್ ಹಿಡ್ದ ಬಿಡುದು ಬೈಟ್ಯಾಗ ಬೌ ಅಂತೇಳಿ ನಾಲ್ಕುನೂರು ಕೊಟ್ಟಾಗ ಸ್ವಚ್ಛ ಹಾಕ ನಾವು. ಆಮೇಲೆ ಮತ್ತೊಂದು ಏನಪ್ಪ ಅಂದ್ರೆ ತಿನ್ನಾಕ ಕೂತಂದ್ರೆ ಎಂಟೆಂಟು ಎಗ್ರೀಸ್ ಮಸ್ಕಿರಿ ಮಸ್ಕಿರಿ ಮಾಡ್ಕೋ ತಿಂತಾನ. ಮನ್ಯಾಗ ಕೂತ ಬುಟ್ಟಿ ಅನ್ನೋ ಬಕೆಟ್ ಸಾರ. ಇಪ್ಪತ್ತೊಂದು ವಯಸ್ಸಿನ್ಯಾಗ ಈ ನಮೂನಿ ವೈಟ್ ಬಂದೈತಿ, ವೈಟ್ ಹೊರಗ ಮೇನ್ ಐಟಮ್ ಒಳಗ. ಹಾ ಏನ್ ಕಾಲ ಏನು ಕಾಲ ಅಂತಿದ. ಮೈನೊಬ್ಬ ನಮ್ಮ ದೋಸ್ತ್ ತೀರ್ಕೊಂಡ, ನಮಗೆ ಇದು ಹೇಳ್ಬೇಕಾದ್ರೆ ವಿಚಿತ್ರ ಅನ್ಸತೈತಿ. ನಾ ಬೆಂಗಳೂರಾಗಿದ್ನಿ, ಅವ್ರವ್ವ ಫೋನ್ ಹಚ್ಚಿ ತೀರ್ಕೊಂಡು ಏನಾಗಿತ್ತಾನೆ ಪಿತ್ತಾಗಿ ಸತ್ತತ್ತ. ನನಗೆ ದುಃಖ ಆಗಿತ್ತು, ಸಿಟ್ಟು ಒಳೆ ಪಿತ್ತಾಗಿ ಸತ್ತು ಸುಳ್ಳು ಮಗ ಏನ. ಇದು ನಗು ವಿಷಯ ಅಲ್ಲ ಮಾಮ ಅವರ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಹೆಂಗೈತೆ. ಹಾಂ ಮಾನಸಿಕ ಆಗ್ನಿ ನೀ ದೊಡ್ಡ ಮಾನಸಿಕ ಆಯ್ತು ನೋಡಪ್ಪ. ಹೆಂಗಿರ್ತೈತೆ ಅಂದ್ರೆ ಜೀವನ ಎರಡು ಸಾವಿರ ಒಂಬತ್ತ ಎಂಟರಾಗ ಚೈನಾ ಮೊಬೈಲ್ ಬರ್ತಿದ್ದೆ. ಮೊಬೈಲ್ ತೊಗೊಂಡು ಬಿಲ್ ತೊಗೊಂಡು ಇಲ್ಲಿ ಹೊರಗೆ ಹೋಗುತ್ನ್ಯಾಗ ಮೊಬೈಲ್ ಅಂಗಡಿಯಾಗ ಹೇಳ್ತಿದ್ದೆ, ಹೊರಗೆ ಹೋಗಿ ಏನಾರ ಆದ್ರೆ ನಮ್ಗೆ ಗೊತ್ತಿಲ್ರಿ ಅಂತೇಳಿ. ಆ ಚೈನಾ ಮೊಬೈಲ್ ಒಟ್ಟ ಗ್ಯಾರಂಟಿ ಕೊಡ್ತಿರ್ಕಿಲ್ಲ ಅವ್ರು. ಹೊರಗೆ ಹೋಗಿ ಏನಾರ ಕೆಟ್ರೆ ಒಳಗೆ ನಮ್ಗೆ ಸಂಬಂಧ ಇಲ್ಲ ಅಂತಾರೆ. ಅದಕ್ಕಿಂತ ಒಂದು ಸಣ್ಣ ಜೀವನ ಕೊಟ್ಟಾನ ದೇವ್ರು, ಅದು ಗ್ಯಾರಂಟಿ ಇಲ್ಲ ನಮ್ಮದ. ಯಾವಾಗ ಶಟಕ್ ಪಟಕ್ ಅಂತ ಹೇಳಿ ಪಟಾಕಿ ಶಾರ್ಸ್ಕೊಂಡು ಯಾವಾಗ ಜಿಗಿತೋ ಗೊತ್ತಿಲ್ಲ. ಅಂಥ ಸಣ್ಣ ಜೀವನದಾಗ ಐವತ್ತ ಕಿಸಾಮತಿ ಮಾಡ್ರೆ ಅರವತ್ತು ಭಾಳ ಆದ್ರೆ ವಯಸ್ಸಾದ ಮಂದಿ ಕಾಣುವತ್ ನಮಗೆ ಇಲ್ಲಿ. ಯಾಕಂದ್ರೆ ಎಂಬತ್ತ ತೊಂಬತ್ತ ಟಾರ್ಗೆಟ್ ಹೋಗೈತೆ, ನಲ್ವತ್ತಕ್ಕಂತ ನಡ ಗಡ್ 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 ಸಿಲಿಂಡ್ರ್ ಹೇಳವಲ್ಲ, ಹಿಂಗೆ ಜಕ್ಕೊಂಡು ಹೋಗೋದಾಗೈತೆ ಮನ್ಯಾಗ. ಇಂಥ ಹಬರೇಡ್ ಕಾಲ್ದಾಗ ಯಾವಾಗ ಸಟಕ್ ಪಟಕ್ ಅಂತ ಗೊತ್ತಿಲ್ಲ. ನಾ ದೊಡ್ಡವ ನೀ ದೊಡ್ಡವ, ಆದ ಕಿಸಾಮತಿ ಈ ಕಿಸಾಮತಿ ಡಾನ ಪುಡಾರಿ ಯಾ ಮಗ ಇಲ್ಲಿಂತ್ರ ಏನೂ ಓದಿಲ್ಲ ಮಾಮ ಓರ್ಯ. ಆದಷ್ಟು ನಕ್ಕೋತಿರ್ರಿ, ನಗ್ಸೋತಿರ್ರಿ, ಒಳ್ಳೇದು ಮಾಡ್ರಿ. ಒಳ್ಳೇದು ಮಾಡೋಕ್ಕಾಗಲಿ ಅಂದ್ರೆ ದಯವಿಟ್ಟು ಕೆಟ್ಟದಂತ ಯಾರು ಮಾಡಕ್ಕೆ ಹೋಗ್ಬೇಡ್ರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ದಯವಿಟ್ಟು ನಕ್ಕೋತಿರ್ರಿ, ಸಣ್ಣ ಜೀವನ ಐತಿ, ಖುಷಿ ಕೊಡ್ರಿ ಮಂದಿಗೆ, ಅವರಿಂದ ಖುಷಿ ಪಡ್ಕೊರಿ. ಇಷ್ಟ ಒಂದು ಹೇಳಕ್ಕೆ ಇಷ್ಟಪಡ್ತೀನಿ ನಾನು. ಸೊ ಡೈಲಾಗ್ ಭಾಳ ಅಪೇಕ್ಷೆ ಪಟ್ಟಿರಿ. ನನ್ನ ಕೆಲವೊಂದು ಡೈಲಾಗ್ ಎಣ್ಣೆ ಮೇಲೆ ಎಣ್ಣೆ, I don't tell, ನಾಲ್ಕು ನಾಲ್ಕು ಎಂಟ, ನೂರ ಇಪ್ಪತ್ತು ರೂಪಾಯಿ ರೆಡ್ಬುಲ, ಈ ಥರ ಡೈಲಾಗ್ ಇರ್ತಾವು. ಅಂಥ ಡೈಲಾಗ್ ಇಲ್ಲಿ ಹೇಳಕ್ಕೆ ಹಚ್ಚಿ ಹೆಣ್ಮಕ್ಳು ಎದ್ದು ನನ್ನ ಚಪ್ಪಲ್ಲೇ ಬಡ್ದಾರು. ಸೊ ಅಂಥ ಡೈಲಾಗ್ ನಾ ಹೇಳಂಗಿಲ್ಲ. ಏನಾರ ಒಂದು ಸ್ಪೆಷಲ್ ನಮ್ಮ ಹುಲಿಗಳ ಸಂಬಂಧ, ಯಾಕಪ್ಪ ಅಂದ್ರೆ ನಮ್ಮ ಹುಲಿಗಳು ನನ್ನ ವಿಡಿಯೋಗಳು ನೋಡೋದು ಜಾಸ್ತಿ ಸಣ್ಣ ಸಣ್ಣ ಹುಡುಗರು. ಆದರೂ ಸಣ್ಣ ಸಣ್ಣ ಹುಡುಗರು ಚಿಗವ್ ನನಗೆ ಉತ್ತರ ಕರ್ನಾಟಕದಾಗ ಪ್ರೀತಿ ಅಂತ ಕೊಟ್ಟಾರಂದ್ರೆ ಒಂದು ಸಣ್ಣ ಎಕ್ಸಾಂಪಲ್ ಹೇಳ್ತೀನಿ ಕೇಳಿ. ನಾನು ಮೈನಿ ಒಂದು ಕಾರ್ಯಕ್ರಮದಾಗ ಮಾತಾಡ್ಕೋತ ಮಾತಾಡ್ಕೋತ ಸಣ್ಣ ಹುಡುಗ ಏನಪ್ಪ ಹುಲಿ ಏನು ಹೇಗ ಸುಳಿ ಮಗನ ಅಂದವ್. ಅದು ಯಾರೂ ಕೇಳಿಲ್ಲ, ಗಪ್ಪ ಹಿಂದೆ ಬೈನ್ಯ ಸೀದಾ ಸೀದಾ ಸುಳಿ ಮಗ ಅಂದ. ನನಗೇನು ಸಿಟ್ಟು ಮಾಮ, ನನಗೇನೂ ಸಿಟ್ಟಿಲ್ಲ. ಯಾಕಂದ್ರೆ ನಮ್ಮ ಉತ್ತರ ಕರ್ನಾಟಕ ಮಂದಿ ಮಾತು ಸ್ವಲ್ಪ ಬಿರ್ಸಾಕವು. ಆದ್ರೆ ಲಪಂಗ ರಾಜ ಈ ಫೀಲ್ಡಿಗೆ ಬರೋಕ್ಕಿಂತ ಮುಂಚೆ ಗೋವಾದಾಗ ಇದ್ನಿ, ಪೂನಾದಾಗ ಇದ್ನಿ, ಮುಂಬೈಗೆ ಹೋಯ್ದ್ನಿ, ಹೈದ್ರಾಬಾದ್ಗೆ ಮೂರ್ನಾಲ್ಕು ವರ್ಷ ಕೆಲ್ಸಕ್ಕೆ ಹೋಯ್ದ್ನಿ, ಸೆಂಟ್ರಿಂಗ, ಕುರ್ಕುರಿ, ರಿಕ್ಷಾ, ಏಕ್ ನಂಬರ್ ದೋ ನಂಬರ್ ಎಲ್ಲ ಮುಗಿಸಿ ಫೀಲ್ಡಿಗೆ ಬಂದಾನ. ಬಟ್ ಜಗತ್ತು ಅಡ್ಡಾಡ್ರು ನನಗೆ ಕಲಾವಿದರಿಗೆ ಉತ್ತರ ಕರ್ನಾಟಕದಾಗ ಮಗು ಥರ ಪ್ರೀತಿ ಎಲ್ಲರೂ ಸಿಗತೈತೆ ಅಂದ್ರೆ ಅದು ಬರೀ ಉತ್ತರ ಕರ್ನಾಟಕದಾಗ ಮಾತ್ರ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ ನಾನು. ಸೊ ದಯವಿಟ್ಟು ಹನುಮಂತ ನಾವು ಆದ ಕಪ್ ತಂದ ಈಗ ಬಾಳ ನಾವು ಈಗ ಅವ ಕಪ್ ತೊಗೊಂಡ್ ಬರಲಿ, ಆರ್ ಸಿ ಬಿ ಸನ್ನಿಗೆ ಬಂದಿದ್ದೆ ಅದನ್ನೂ ಕಪ್ ಶಬಿಷೆ ಬಿಡ್ನೋ ಅಂತ ಹೇಳಕ್ಕೆ ಇಷ್ಟಪಡ್ತಾನು. ಸೊ ಡೈಲಾಗ್ಗಳು ಕೇಳತ್ತೀರಿ ಸಣ್ಣ ಸಣ್ಣ ಹುಡುಗರ, ಇದೊಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಪ್ಪ. ನಿಮ್ಮ ಇನ್ನೂ ವಯಸ್ಸು ಭಾಳ, ಇನ್ನೂ ಜೀವನ ಭಾಳ ಐತಿ, ಆದಷ್ಟು ಮೊಬೈಲ್ದಿಂದ ಪರಿಚಯ ಅದಾವ. ಆದ್ರೂ ಒಂದು ಮಾತು ಹೇಳ್ತೀನಿ, ಮೊಬೈಲ್ ಕಡಿಮೆ ಯೂಸ್ ಮಾಡಿರಿ. ಅಪ್ಪ ಅವ್ವ ಕೊಟ್ರೆ ಯೂಸ್ ಮಾಡಿರಿ, ಇಲ್ಲಾಂದ್ರೆ ಅವ್ರ ಜೋಡಿ ಜಗಳಾಡಕ್ಕೆ ಹೋಗ್ಬೇಡ್ರಿ. ಅಭ್ಯಾಸ ಮಾಡೋ ಟೈಮ್ಗೆ ಅಭ್ಯಾಸ ಮಾಡಿರಿ, ಮಾತು ಕೇಳೋ ಟೈಮ್ಗೆ ಮಾತು ಕೇಳ್ರಿ. ಏನಾರು ಸ್ವಲ್ಪ ಏನಾರು ಏನಾರು ಕೊಟ್ರೆ ನೋಡ್ರಿ, ಇದ್ರಕ್ಕೆ ಬಿಟ್ಟೆ ಬಿಡ್ರಿ. ಮತ್ತು ಇವ್ರದ್ದು ಬಿಡ್ರಿ, ತಂಗಿಯವರ ನೀವು ಸಾಯ್ಲಿ ಪಾಯ್ಲಿ ಹೋಗಿರವ. ವಿಶೇಷವಾಗಿ ನಿಮ್ಮ ಕೈ ಮುಗಿತು, ನೀವು ಅಂತೂ ಮೊಬೈಲ್ ಆದಷ್ಟು ಕಡಿಮೆ ಯೂಸ್ ಮಾಡಿರಿ. ಯಾಕಪ್ಪ ಅಂದ್ರೆ ಎ I pi ಅಂತ ಏನೇನು ಆ್ಯಪ್ಗಳು ಬಂದಾವು, ಗಟ್ರ ಅನ್ನೋದು ಮೀಡಿಯಾ ಅನ್ನೋದು ಹೊಲಸು ಗಟ್ರ ಐತಿ. ವಿಶೇಷವಾಗಿ ಸಣ್ಣ ಸಣ್ಣ ಹುಡುಗರಾಗಲಿ, ವಿಶೇಷವಾಗಿ ಕಾಲೇಜ್ ಪಾಲೇಜ್ ಹುಡುಗರು ತಂಗಿಗಳಾಗಿ ದೂರ ಇದ್ದು ಬಿಡ್ರಿ ಅಂತ ಹೇಳಕ್ಕೆ ಇಷ್ಟಪಡ್ತಾನು. ನಿಮ್ಗೆ ಸೀಟ್ ಬಂದ್ರು ಅನಿವಾರ್ಯ ಯಾಕ ಈ ಮಗ ಮೊಬೈಲ್ ನೋಡಬೇಡ ಅಂತಾನು ಮತ್ತು ಮೊಬೈಲ್ದಾಗ ವೀಡಿಯೋ ಮಾಡ್ತಾನಂತ ನೀವು ಅನ್ನಕ್ಕೆ ಹೋಗ್ಬೇಡ್ರಂಗ. ನನಗೆ ತಿಳಿದಷ್ಟು ಒಂದು ಒಳ್ಳೆ ಮಾತು ಹೇಳತ್ತನು. ಸೀಟ್ ಬಂದ್ರೆ ಆಮೇಲೆ ಫೋನ್ ಹಚ್ಚಿ ಬೇರೆ ನನಗೆ ಹಿಡಿದಿದ್ದೆ. ಸೊ ಈ ಹುలుಗು ಹುಲಿಗಳ ಸಂಬಂಧ ಒಂದು ಡೈಲಾಗ್ ಗಿಚ್ಚ ಒಂದು ಆರ್ ಸಿ ಬಿ ಡೈಲಾಗ್ ಹೇಳ್ಬರ್ತೀನಿ ಹೇಳ. Okay. So R C B ಸನೇಕ ಬಂದೈತಿ. ಇನ್ನೂ ಈ ವರ್ಷ ಗದ್ಲ ಕಾಣತೈತಿ. ಯಾಕಂದ್ರೆ ಹದಿನೆಂಟು ವರ್ಷ ಆತ್ ಮೊಮ್ಮಗವ್ರ ಚೈಡ್ ಹರಿದತ್ ನಂದು. ಏನು ಹೇಳಿ ನಿಮಗೆ ಒಳಗಿಂದ ಪರಿಸ್ಥಿತಿ ಬೇಡ. ಸೊ ಇನ್ಸ್ಟಾಗ್ರಾಮ್ ಅಂತೂ ಹಾಕಿಲ್ಲ, ಬಟ್ ಅದೊಂದು ಡೈಲಾಗ್ ಯಾಕೆ ಪೆಂಡಿಂಗ್ ಇಟ್ಟೇನಂದ್ರೆ ಅದು ಹಂಗೆ ಆದಾಗ ಹಂಗೆ ಹೇಳಿ ಹಾಕಬೇಕಂತ ಒಂದು ಡೈಲಾಗ್ ಬರ್ದೀನಿ ನಾನು. ರಜತ ಪಟಿದಾರ ಬ್ಯಾಟಿಂಗ್ ಫುಲ್ ಆಡಬೇಕು, ಅವನಿಂದ ಮ್ಯಾಚ್ ಗೆಲ್ಲಬೇಕು, ಮರನೇ ದಿನ ಆ ವಿಡಿಯೋನ ಹಾಕಬೇಕಂತೇಳಿ ಬರ್ದಿಟ್ಟು ಯಾ ಈಗ ದೀಡ್ ತಿಂಗಳು ಆಗಿ ಬತ್ ನಾನು. ಆದರೂ ಇನ್ಸ್ಟಾಗ್ರಾಮ್ದಾಗ ಹಾಕೋದು ಮುಂಚೆ ನಿಮ್ಮ ಊರಾಗ ಹೇಳಿಬಿಡ್ತೀನಿ. ಹೇಳಿ ನಾನು ಆಲ್ಮೋಸ್ಟ್ ಕಡೆ, ಬಟ್ ಇನ್ಸ್ಟಾಗ್ರಾಮ್ದಾಗ ಹೇಳಿಲ್ಲ. ಹೇಳೆ, ಆರ್ ಸಿ ಬಿ ಕ್ಯಾಪ್ಟನ್ ಯಾರದಾರ? ರಾಜೇಶ್ ಪತ್ತಾರ. ಯಾರ? ರಜತ್ ಪಟ್ಟಿದಾರ. ಓಕೆ, ಹೇಳ. ಹುಡುಗಿ ಜೋಡಿ ಮಾಡಿದ್ದ ಡೇಟಿಂಗ, ಐಫೋನ್ದಾಗ ಇಟ್ಟಿದ್ದ ಸೆಟ್ಟಿಂಗ, ಒಂದು ವೇಳೆ ತಪ್ಪಬೋದು, ಆದ್ರೆ ರಜತ ಪಟಿದಾರ ಬ್ಯಾಟಿಂಗ, ಲಪಂಗ ರಾಜನ ಆ್ಯಕ್ಟಿಂಗ ಒಂದಿನ ಬೆಂಕಿ ಹಚ್ಚಿ ಹಸ್ತು, ಒಂದಿನ ಕಪ್ ತಂದ ತರ್ತು. ಸೊ ಒಟ್ಟ ಹುರುಪ್ಲಿ ಹೇಳಿಬಿಡ್ರಿ, ಈ ಸಲ ಕಪ್ಪ, ಈ ಸಲ ಕಪ್ಪ, ಜೈ R C B. Okay, so ಮೊಬೈಲ್ದಾಗ ಮೀಡಿಯಾದಾಗ ಅವನ ಏನಾರ ಏನಾರ ತನ್ನ ತನ್ನ ತ್ರಾಸ್ಗಳು ಹೇಳ್ಕೊರಕ್ಕೆ ಸ್ಟೇಟಸ್ಗಳು ಇಡ್ತಿರ್ತೀರಿ. ಭಾಳಷ್ಟು ಸ್ಟೇಟಸ್ಗಳು ಕಾಮಿಡಿ ಆಯ್ತು, ಏನೋ ಒಂದು ಮಾಸ್ ಡೈಲಾಗ್ ಹೇಳಿ ಇಡ್ತಿರ್ತೀರಿ. ಅಂಥ ಏನಾರ ಏನಾರ ಜೀವನದಾಗ ಪರ್ಸ್ನಲ್ ಏನು ಏನಾರ ಆಗಿರ್ತಾವೆ. ಸೊ ಅವ್ರ ಸಂಬಂಧ ಒಂದು ಹುಡುಗ ಹುಡುಗರ ಸಂಬಂಧ ಒಂದು ಮಾಸ್ ಡೈಲಾಗ್ ಹೇಳಿ ಕೂತು ಬಿಡ್ತೀನಿ. ಹೇಳ, ಕೆಲವೊಂದು ಡೈಲಾಗ್ಗಳು ಇರ್ತಾವು, ಕೇಳಿ ಇಲ್ಲೇ ಬಿಡ್ರಿ, ಮಂದಿ ಮೇಲೆ ಪ್ರಯೋಗ ಮಾಡಬೇಡ್ರಿ. ಕೆಲವೊಂದು ಸಾಹಿತ್ಯಗಳು ಇರ್ತಾವು, ಅವನು ಇಲ್ಲೇ ಹಾಡಿ ಇಲ್ಲೇ ಬಿಡ್ರಿ. ಪರ್ಸು ನನ್ನೊಂದು ಹಾಡು ಕೇಳಿರ್ಬೇಕು ನೀವು. ನಡು ಊರಾಗ ಹಾಂ ಎಲ್ಲಿ ಕಡಿಯವ ಮಮ್ಮ ಕರಿ ಚೋಳ ಪಾಳ ಎಲ್ಲಾರು ಬಂದು ಕಡ್ದತ್ತಂತನ ಬರ್ತನಕ ಓಡಾಡಿ. ಹಾಂ ನೋಡ್ರಿ, ಸಾಹಿತ್ಯ ಕೇಳ್ಬಿಡಕ್ಕೆ ಹುರುಪಿಗೆ ಅದ. ಹಂಗೆ ಕೆಲವೊಂದು ಸಾಹಿತ್ಯಗಳು ಬಿರ್ಸಿರ್ತಾವೆ, ನಾವ ಕೇಳಿ ಮಜಾ ಮಾಡೋದು, ಮಂದಿ ಮೇಲೆ ಪ್ರಯೋಗ ಮಾಡಬಾರ್ದು ಅವನು. ನಮ್ಮ ಊರಾಗ ಗೋಕಾದಾಗ ಒಬ್ಬ ಲವ್ ಮಾಡಿ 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 ಹುಡುಗಿ ಮನೆ ಮುಂದೆ ಹೋಗಿ ಹಿಂಗೆ ನಿತ್ತ, ನಿಮ್ಮಪ್ಪ ಡಾನಲ್ಲ.
ಹಲೋ
ಆ ಹುಡುಗಿ ಅಪ್ಪ ಕರೆ ಕರೆ ಡಾನ್.
ರಾಜಾ, ಕೋಟಿ ಬರ್ತಾರ ಕ್ಲೈಂಟ್, ತೋರ್ಸಿನ ಟ್ಯಾಲೆಂಟ್.
ಹ್ಞೂ ಡೈಲಾಗ್. ಮೊನ್ನೆ ಗಂಡಸರ ಬಗ್ಗೆ ಒಂದು ಹಾಡ ಬರ್ದು ಹಾಕಿನಿ, ಕೇಳಿರ್ಬೇಕು. ವಿಶೇಷವಾಗಿ ಗಂಡಸರ ಬಗ್ಗೆ ಅಂದ್ರೆ ಮದ್ವೆ ಆಧಾರ ಬಗ್ಗೆ. ಯಾರ್ಯಾರು ಮದ್ವೆ ಆಗೈತಿ ಅವ್ರ ಅಟ್ಟ ಕೇಳ್ಬೇಕು ಅದನ್ನ. ಮತ್ತು ಮದ್ವೆ ಆಗಲ್ದಾರ ಕೇಳಕ್ಕೆ ಹೋಗ್ಬೇಡ, ಯಾಕಂದ್ರೆ ಮದ್ವೆನ ಕ್ಯಾನ್ಸಲ್ ಮಾಡ್ಕೊಂಡು ಬರ್ತಾರೆ ಅಂತ ಸಾಹಿತ್ಯ ಬರ್ತೀನಿ ಹತ್ರಾಗ. ಸೊ ಕೆಲವೊಂದು ಯಾಕೆ ವಿಶೇಷವಾಗಿ ಹೇಳತ್ತನಪ್ಪ ಅಂದ್ರೆ ಕೆಲವೊಂದು ಡೈಲಾಗ ಕೆಲವೊಂದು ಸಾಹಿತ್ಯಗಳು ಬಿರ್ಸಿರ್ತಾವೆ, ಕೇಳಿ ಮಜಾ ಮಾಡಿಬಿಡ್ರಿ. ಈಗ ಹೇಳು ಡೈಲಾಗು ಇಲ್ಲೇ ಕೇಳಿ ಇಲ್ಲೇ ಮಜಾ ಮಾಡಿಬಿಡ್ರಿ. ಹೇಳೆ, ಎಲ್ಲ ಬಿಟ್ಟು ಸುಮ್ಮದನು ಇರಾಕ್ ಬಿಡ, ನೀ ಜಾಸ್ತಿ ಹಾರಾಡಕ್ಕೆ ಹೋಗ್ಬೇಡ. ನನ್ನ ಹೊಡಿತನು ಬಡಿತನು ಅಂದಾರಲ್ಲ, ಸಿಕ್ ಸಿಕ್ಕಲ್ಲಿ ಹೊಲಿಗೆ ಹಾಕ್ಸೊಂದು ಹೋಗ್ಯಾರ. ಅಕಸ್ಮಾತ್ ನನ್ನ ತನಕ ನಾ ಬೈನಿ ಅಂದ್ರೆ ನಿನಗೆ ಹೊಲಿಗೆ ಅಲ್ಲ, ಸೀದಾ ಹೊಲಿಗೆನ ಬಾರಿಸೋದ. Okay, thank you thank you thank you.
Okay, thank you thank you. ಬಹಳ ಅದ್ಭುತವಾಗಿ.